ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮಗೆ ಬೇತಮಂಗಲ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಒಂದು ಕದ್ರಿಗಾನಕೊಪ್ಪ ಅಂತ ಒಂದು ಈ ಹಳ್ಳಿ ಹತ್ರ, ಗ್ರಾಮದ ಹತ್ರ ಒಂದು ಅನಾಮಧೇಯ ಅರವತ್ತೈದು ವರ್ಷ ವಯಸ್ಸಿನ ವ್ಯಕ್ತಿ ಗಾಯಗೊಂಡು ಬಿದ್ದಿರ್ತಾನೆ ಅಂತ ಮಾಹಿತಿ ಬಂದ ಮೇರೆಗೆ ತಕ್ಷಣ ನಮ್ಮ ಬೇತಮಂಗಲ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಆ ಗಾಯಗೊಂಡ ವ್ಯಕ್ತಿಯನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಿರ್ತಾರೆ. ನಂತರ ಬೇತಮಂಗಲ ಪೊಲೀಸು ಸಿಬ್ಬಂದಿ ಅವರು ಅನಾಮಧೇಯ ವ್ಯಕ್ತಿ ಯಾರು ಅಂತ ನಮಗೆ ಗೊತ್ತಾಗದಿರೋ ಕಾರಣ ಬೇತಮಂಗಲ ಪೊಲೀಸವ್ರ ಕಡೆಯಿಂದನೇ ನಾವು ಆ, ಒಂದು ದೂರನ್ನು ಪ್ರಕರಣ ದಾಖಲಿಸ್ಕೊಂಡು ಯಾರೋ ಆರೋಪಿತರು ಯಾವುದೋ ಉದ್ದೇಶಕ್ಕಾಗಿ ಅವರ ಈ ಒಂದು ಅರವತ್ತೈದು ವರ್ಷದ ಅನಾಮಧೇಯ ಗಂಡಸು ವ್ಯಕ್ತಿಯನ್ನು ಯಾವುದೋ ಉದ್ದೇಶಕ್ಕಾಗಿ ಕೊಲೆ ಮಾಡಲು ಪ್ರಯತ್ನಿಸಿರುತ್ತಾರೆ ಎಂಬ ಪ್ರಕರಣವನ್ನು ದಾಖಲಿಸಿ ನಾವು ತನಿಖೆಯನ್ನು ಕೈಗೊಂಡಿರ್ತೇವೆ. ನಂತರ ಪಿ ಎಸ್ ಐ ಬೇತಮಂಗಲ ಮತ್ತು ಸಿ ಪಿ ಐ ಬೇತಮಂಗಲ ಅವರ ಮಾರ್ಗದರ್ಶನದಲ್ಲಿ ಡಿ ಎಸ್ ಪಿ ಅವರ ಉಸ್ತುವಾರಿಯಲ್ಲಿ ಈ ಅನಾಮಧೇಯ ವ್ಯಕ್ತಿ ಯಾರು ಅನ್ನೋದನ್ನು ಅದೇ ದಿನ ಆ, ಅದೇ ದಿನ ಅಥವಾ ಇನ್ನು ಆ, ಪತ್ತೆ ಮಾಡಿರ್ತಾರೆ. ಪತ್ತೆ ಮಾಡಿದಾಗ ಗೊತ್ತಾಗುತ್ತೆ ನಮಗೆ ಅವರು ಮೃತ ಆ, ಮೃತ ಅಲ್ಲ, ಗಾಯ ಗಾಯಗೊಂಡ ವ್ಯಕ್ತಿ ರಾಜು ತಂದೆ ಆ, ಪೆರುಮಾಳ್ ಅಂತ ಇರುತ್ತೆ, ಪೆರುಮಾಳ್ ಗೌಂಡರ್ ಅಂತ ಇರುತ್ತೆ. ಅವ್ರು ಅರವತ್ತೈದು ವರ್ಷ, ಅವರು ಬೆನ್ನವರ ಗ್ರಾಮದವರು ಅಂತ ಇರುತ್ತೆ. ಅವರು ಕಳೆದ ಮೂರ್ನಾಲ್ಕು ವರ್ಷದಿಂದ ವಿ ಕೋಟದಲ್ಲಿ ಪ್ರತ್ಯೇಕವಾಗಿ ವಾಸ ಮಾಡ್ತಿರ್ತಂತ ಗೊತ್ತಾಗುತ್ತೆ. ನಂತರ ಅವರ ಸಂಪ ಅವರ ಕುಟುಂಬದವರನ್ನು ಸಂಪರ್ಕಿಸಿ ಅವರಿಂದಲೂ ಸಹ ಹೆಚ್ಚಿನ ಮಾಹಿತಿಯನ್ನು ನಾವು ಸಂಗ್ರಹಿಸಲಾಗಿ ಯಾವುದೇ ಮಾಹಿತಿ ನಮಗೆ ದೊರೆತಿರುವುದಿಲ್ಲ. ಇದಾದ ನಂತರ ಆ- ಆಸ್ಪತ್ರೆಗೆ ಕೋಲಾರ ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಾಗಿದ್ದ ಶ್ರೀ ರಾಜು ತಂದೆ ಪೆರುಮಾಳ್ ಗೌಂಡರ ಅರವತ್ತೇಳು ವರ್ಷ, ಇವರು ಚಿಕಿತ್ಸೆ ಫಲಕಾರಿಯಾಗದೆ ಏಳನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಮೃತರಾಗಿರುತ್ತಾರೆ. ನಂತರ ಇದನ್ನು ನಾವು ಕೊಲೆ ಪ್ರಕರಣವನ್ನಾಗಿ ಆ, ಅವರ ಅವರ ಮಗನ ಕಡೆಯಿಂದ ದೂರು ತೆಗೆದುಕೊಂಡು ನಾವು ಕೊಲೆ ಪ್ರಕರಣ ದಾಖಲು ಮಾಡಿರ್ತೇವೆ. ಇದರಲ್ಲಿ ಸಿ ಪಿ ಐರವರು ತನಿಖೆ ಕೈಗೊಂಡು ತನಿಖೆ ಕೈಗೊಂಡು ಎಲ್ಲ ಆ, ಬೀಟ್ ಸಿಬ್ಬಂದಿಯವರನ್ನಲ್ಲಿ ಮತ್ತು ಸುತ್ತಮುತ್ತ ಗ್ರಾಮದಲ್ಲಿ, ಅಂದರೆ ಇದೇನು ನಮಗೆ ಕದ್ರಿಗಾನ್ಕೊಪ್ಪ ಗ್ರಾಮ ಸುತ್ತಮುತ್ತ ಬರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲಿ ಈ ವ್ಯಕ್ತಿನ ಯಾರಾದರೂ ಓಡಾಡಿದ್ದು ಕಂಡಿದ್ರು ಕಂಡು ಬಂದಿದ್ದಾರ ಅಂತ ಎಲ್ಲ ತನಿಖೆ ಮಾಡಿದಾಗ ನಮಗೆ ತಿಳಿದು ಬಂದಿದ್ದೇನಪ್ಪ ಅಂತ ಹೇಳಿದ್ರೆ, ಮೂರನೇ ತಾರೀಕು ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾತ್ರಿ ಆ, ರಾತ್ರಿ ಹತ್ತು ಗಂಟೆ ನಂತರ ಸುಮಾರಿಗೆ ಈ ವ್ಯಕ್ತಿಯನ್ನು ಯಾರೋ ಇಬ್ಬರು ಸ್ಕೂಟ್ರ್ನಲ್ಲಿ ಹೋಂಡಾ ಆ್ಯಕ್ಟಿವಾ ಸ್ಕೂಟ್ರನ್ನ ಟೈಪಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಗುತ್ತೆ. ನಂತರ ಅದ್ರ ಬಗ್ಗೆ ಆ, ತಾಂತ್ರಿಕ ಆ, ತನಿಖೆ ಕೈಗೊಂಡು C C T V footage ಅವನ್ನೆಲ್ಲ ಪರಿಶೀಲನೆ ಮಾಡಿದಾಗ ನಮಗೆ ಇದರಲ್ಲಿ ಇಬ್ಬರು ಆರೋಪಿತರನ್ನು ನಾವು ಇದರಲ್ಲಿ ಬಂಧನ ಮಾಡೋದ್ರಲ್ಲಿ ಯಶಸ್ವಿ. ಇದನ್ನು ಸಿ ಪಿ ಐರವರು ತನಿಖೆ ಕೈಗೊಂಡಾಗ C C T V footage ಮತ್ತು ಸ್ಕೂಟ್ರನ್ನೆಲ್ಲ ನಾವು ಕ- ಪರಿಶೀಲನೆ ಮಾಡಿದಾಗ ನಮಗೆ ಗೊತ್ತಾಗಿದ್ದೇನಪ್ಪ ಅಂತ ಹೇಳಿದ್ರೆ, ಬೇತಮಂಗಲ ವಾಸಿಗಳಾದ ಕಿರಣ್ ಮತ್ತು ವಿಜಯ್ ಇವರಿಬ್ಬರು ಸಹಿತ ಒಬ್ಬರು ಆ, ಅದೇ ಬೇತಮಂಗಲ ಟೌನ್ ವಾಸಿಗಳಾಗಿರ್ತಾರೆ. ಈ ದ- ಈ ವ್ಯಕ್ತಿಗಳು ಆ- ಆ ದಿನ ಈ ಮೃತ ವ್ಯಕ್ತಿಯನ್ನು ಕರ್ಕೊಂಡೋಗಿ ಡ್ರಾಪ್ ಅಂದರೆ ಸುಂದರಪಾಳ್ಯ ಗ್ರಾಮದಿಂದ ಅವರಿಗೆ ಡ್ರಾಪ್ ಮಾಡ್ತೀವಿ ಅಂತ ಕರ್ಕೊಂಡೋಗಿ ದಾರಿಯಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಪೆಟ್ರೋಲ್ ಹಾಕ್ಸ್ಕೊಂಡು ನಂತರ ಅವರು ಇಬ್ಬರ ನಡುವೆ ಹಣಕಾಸಿನ ವಿಚಾರದಲ್ಲಿ ಆ, ಏನು ವೈಮನಸ್ಸು ಬಂದಾಗ ಇವರಿಬ್ಬರು ಸಹಿತ ಆತನ ವಿರುದ್ಧ ಹಲ್ಲೆ ಮಾಡಿ ಆತನನ್ನು ಮಾರಣಾಂತಿಕವಾಗಿ ಗಾಯಪಡಿಸಿ ಕೊಲೆ ಮಾಡುವ ಉದ್ದೇಶದಿಂದ ಆತನನ್ನು ಅಲ್ಲೇ ಬಿಟ್ಬಿಟ್ಟು ಅವರು ಪರಾರಿಯಾಗಿದ್ದಾರೆ ನಮಗೆ ತನಿಖೆ ತಿಳಿದು ಬಂದಿರ್ತದೆ. ಈಗ ಸಿ ಪಿ ಐ ಬೇತ್ಮಂಗ್ಲವರು ಇವರಿಬ್ಬರನ್ನ, ಕಿರಣ್ ವಯಸ್ಸು ಮೂವತ್ತು ವರ್ಷ, ವಿಜಯ್ ವಯಸ್ಸು ಸುಮಾರು ಇಪ್ಪತ್ತೆರಡು ವರ್ಷ, ಇವರಿಬ್ಬರನ್ನು ಸಹಿತ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇದಕ್ಕೆ ಕೃತ್ಯಕ್ಕೆ ಬಳಸಿದ ವಾಹನ ಮತ್ತು ಆಯುಧಗಳನ್ನು ಸಹ ಅವರಿಂದ ವಶಪಡಿಸಿಕೊಳ್ಳಲಾಗಿದೆ. ಇನ್ನು ತಾಂತ್ರಿಕ ಸಲಹೆ, ಅ, ತಾಂತ್ರಿಕ ಸಾಕ್ಷಿ ಮತ್ತು ಪ್ರತ್ಯಕ್ಷ ಸಾಕ್ಷಿ ಇವ್ರನ್ನೆಲ್ಲ ಹೆಚ್ಚಿನ ರೀತಿಯಲ್ಲಿ ನಾವು ತನಿಖೆ ಒಳಪಡಿಸಿಕೊಂಡು ಇದರಲ್ಲಿ ಇನ್ನೂ ಆ, ಮೃತರ ಪಿ ಎಂ ವರದಿ ಮುಂತಾದ ಪರೀಕ್ಷೆಗಳನ್ನೆಲ್ಲ ನಾವು ಪೂರ್ಣ. ಈ ವ್ಯಕ್ತಿ ಆ, ಸುಂದರಪಾಳ್ಯದಿಂದ ವಿ ಕೋಟಕ್ಕೆ, ಅಂದರೆ ಯಾರು ಮೃತ ಆದ್ರಲ್ಲ ರಾಜು ಅನ್ನೋರು, ಮೂರನೇ ತಾರೀಕು ರಾತ್ರಿ ಆ, ಆ ಕಡೆಗೆ ಸುಂದರಪಾಳ್ಯದಿಂದ ವಿ ಕೋಟಕ್ಕೆ ಹೋಗಲಿಕ್ಕೆ ಕಾಯ್ತಾ ಇರ್ತಾರೆ. ಕಾಯ್ತಾ ಇರಬೇಕಾದ್ರೆ ಈ ಆರೋಪಿತರು ಅಚಾನಕ್ಕಾಗಿ ಆ ದಾರಿಯಲ್ಲಿ ಬಂದಾಗ ಡ್ರಾಪ್ ಕೊಡ್ತೀವಿ ನಿಮಗೆ, ವಿ ಕೋಟದಂಗೆ ಡ್ರಾಪ್ ಕೊಡ್ತೀವಿ ಅಂತ ತೊಗೊಂಡೋಗಿ ದ ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಟ್ರಿಪಲ್ ರೈಡಿಂಗು. ಮತ್ತು ದಾರಿಯಲ್ಲಿ ಸಹಿತ ಪೆಟ್ರೋಲ್ ಬಂಕಲ್ಲೂ ಸಹಿತ ಪೆಟ್ರೋಲ್ ಹಾಕ್ಸ್ತಾರೆ. ನಂತರ ಅವ್ರನ್ನ ಸ್ವಲ್ಪ ಅವ್ರ ಹತ್ರ ಜೋಬಲ್ಲಿ ದುಡ್ಡಿರೋದನ್ನು ನೋಡ್ಬಿಟ್ಟು ಆ ದುಡ್ಡನ್ನು ಅವನಿಂದ ಲಪಟಾಯಿಸ್ಕೋಬೇಕು ಅನ್ನೋ ಹೋದಾಗ ಆ ಸಂದರ್ಭದಲ್ಲಿ ಅವರು ಪ್ರತಿರೋಧ ಒ- ಒಡ್ಡಿರೋ ಸಂದರ್ಭದಲ್ಲಿ ಈ ಥರ ಕೊಲೆ ಆಗಿರೋದನ್ನು ಮೇ- ಮೇಲ್ನೋಟಕ್ಕೆ ಕಂಡು ಬಂದಿರ್ತದೆ. ಮತ್ತು ಈ ವ್ಯಕ್ತಿ ಯಾರು ಗಾಯಾಳಿದ್ದರು ಅವರು ಗಾಯಗೊಂಡಾಗಿಂದನೂ ಸಹಿತ ಆಸ್ಪತ್ರೆಗೆ ಚಿಕಿತ್ಸೆ ದಾಖಲಾದಾಗಿಂದನೂ ಸಹ ಅವರು ಹೇಳಿಕೆ ಕೊಡೋ ಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ನಮಗೆ ನಮ್ಮ ಸಿ ಪಿ ಐ ಬೇತ್ಮಂಗ್ಲವರು ಮತ್ತು ಪಿ ಎಸ್ ಐ ಬೇತಮಂಗಲ ಮತ್ತು ನಮ್ಮ ಡಿ ಎಸ್ ಪಿ ಅವರೆಲ್ಲ ಆ, ಒಂದು ತಂಡವಾಗಿ ಆ, ಕಾರ್ಯನಿರ್ವಹಿಸಿ ಯಾವುದೇ ಕ್ಲೂ ಇಲ್ದಿರಲಿಲ್ಲ. ಫಸ್ಟಿಗೆ ನಮಗೆ ಇದರಲ್ಲಿ ಮೃತ ವ್ಯಕ್ತಿ ಅಂದರೆ ಗಾಯ ಗಾಯ ಗಾಯಗೊಂಡ ವ್ಯಕ್ತಿ ಇಂಜೂರ್ಡ್ ಯಾರಾಗಿದ್ದ ಅವನು ಅವನ ಹೆಸರು ವಿಳಾಸ ಗೊತ್ತಿರಲಿಲ್ಲ. ಅದನ್ನು ಪತ್ತೆ ಮಾಡಿದ್ರು. ಪತ್ತೆ ಮಾಡಿ ನಂತರ ಆ, ಅವ್ರ ಕಡೆಯಿಂದ ಫ್ಯಾಮಿಲಿ ಮೆಂಬರ್ಸ್ ಕಡೆಯಿಂದಲೂ ಸಹಿತ ನಾವು ಹೆಚ್ಚಿನ ಮಾಹಿತಿ ಸಹ ಕೇಳಲಾಗಿ ಅವ್ರ ಕಡೆಯಿಂದ ಯಾವುದೇ ಮಾಹಿತಿ ದೊರೆತಿಲ್ಲ. ಯಾಕಂದರೆ ಇದು ಅಚಾನಕ್ಕಾಗಿ ದಾರಿಯಲ್ಲಿ ಬರ್ತಾ ಇದ್ದಂಥ ಇಬ್ಬರು ಸ್ಕೂಟ್ರಲ್ಲಿ ಬರ್ತಿರ್ತಕ್ಕಂಥ ವ್ಯಕ್ತಿಗಳ ಹತ್ರ ಇವರು ಡ್ರಾಪ್ ಕೇಳಿದ್ದು. ಆ ಡ್ರಾಪು ಸಂದರ್ಭದಲ್ಲಿ ಈ ಮೃತ ವ್ಯಕ್ತಿ ಹತ್ರ ಒಂದು ಸಾವಿರ ರೂಪಾಯಿ ಸುಮಾರು ಹಣ ಇತ್ತು ಅಂತ ಆ ಹಣನ ಲಪಟಾಯಿಸೋ ಉದ್ದೇಶದಿಂದ ಇವರಿಬ್ಬರು ಕೃತ್ಯ ಮಾಡಿರೋದಾಗಿ ಅವರು ಆ, ತನಿಖೆಯ ಸಂದರ್ಭದಲ್ಲಿ ನಮಗೆ ತಿಳಿದು ಬಂದಿರ್ತದೆ.